ಎಲ್ರಿಗೂ ವಿದ್ಯಾ ಗಣೇಶ್ ಸಿನಿಮಾ ರಿಲೀಸ್ ಆಗೈತೆ ಆಲ್ರೆಡಿ. ನಿಮ್ಮೆಲ್ಲರ ಪ್ರೀತಿ ಸಿಗಾತತಿ, ಇನ್ನೂ ಸ್ವಲ್ಪ ಜಾಸ್ತಿ ಸಿಗಲಿ. ಯಾರ್ಯಾರು ಸಿನಿಮಾ ಇನ್ನೂ ನೋಡಿಲ್ಲ, ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿರಿ, ಹೆಂಗೈತೆ ಅಂತೇಳಿ ತಿಳಿಸ್ರಿ. ಇದೊಂಥರ ನನ್ನಾಕಿ ಏನಿತ್ತಲ್ಲ, ಇದು ಒಂದು ಸ್ಟೆಪ್ ಮುಂದೆ ಅನ್ನೋ ಹಂಗೆ ಪ್ರಯತ್ನ ಮಾಡಿ. ಇದ್ರಾಗ ಕ್ವಾಲಿಟಿ ವೈಸ್ ಆಯಿತು, ಟೆಕ್ನಿಷಿಯನ್ ಆಯಿತು, ಬೆಂಗಳೂರಿಂದ ಟೀಮ್ ಐತಿ, ಬೀದರ್ ಟೀಮ್ ಅದ ಐತಿ, ನಮ್ಮ ಜಮಖಂಡಿ ಟೀಮು ಎಲ್ಲರೂ ಕೂಡಿ ಸಿನಿಮಾ ಹೆಂಗೆ ಒಂದು ಪ್ರೊಫೆಷ್ನಲ್ ವೇದಾಗ ಹೋಗ್ಬೇಕು ಹಾಗೆ ಮಾಡೈತಿ. ಸೊ ನಿಮಗೆ ಇಷ್ಟ ಆಗ್ತೈತೆ ಅನ್ನೋ ಒಂದು ಭರವಸೆ ಐತಿ. ಎಲ್ಲರೂ ಬಂದು ಸಿನಿಮಾ ನೋಡ್ರಿ. ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ, ಆಮೇಲೆ ಹೊಸ ಹೊಸ ಪ್ರತಿಭೆಗಳ ಮೇಲೆ ಇರಲಿ.
ಯಾವಾಗ ರಿಲೀಸ್ ಆಯ್ತು?
ಇದು ಇಪ್ಪತ್ತೊಂದು ರೀ, ಫೆಬ್ರವರಿ ಇಪ್ಪತ್ತೊಂದು ಶುಕ್ರವಾರ ರಿಲೀಸ್ ಆಯ್ತು ರೀ.
ಹ್ಞೂ ಹ್ಞೂ ಎಷ್ಟು ಟೋಟಲ್ ಎಷ್ಟು ಥಿಯೇಟ್ರ್?
ಐವತ್ತೆರಡು ಥಿಯೇಟ್ರ್ ಆಗ್ಯಾವ್ರಿ ಈಗ, ಮತ್ತು ಮಲ್ಟಿಪ್ಲೆಕ್ಸ್ನು ಅದಾವ್ರಿ ಈಗ ಜಾಸ್ತಿ.
ಹಾಂ. ಏನು ಸ್ಟೋರಿ ಏನು?
ಹಾಂ, ಸ್ಟೋರಿ ಅದೇ ರೀ, ಲವ್ ಸ್ಟೋರಿ ಜೊತೆಗೆ ಒಂದು ಅನ್ನೋ ಖುಷಿಯಿಂದ ನಾವು ಸಿನಿಮಾ ನೋಡ್ತಿದ್ವಿ ಎಲ್ಲ ಥಿಯೇಟ್ರದಾಗು.
ಸ್ಟೋರಿ ಏನು?
ಸೊ ಅದು ನಮ್ಮ ಪ್ರೀತಿ, ನಮ್ಮ ಜ ಇದು ಉತ್ತರ ಕರ್ನಾಟಕ ಜನರ ಪ್ರೀತಿ ಆಶೀರ್ವಾದದಿಂದ ಈ ರೇಂಜಿಗೆ ಸಿಗ್ತೈತೆ ಅಂತ ಅನ್ಕೊಂಡಿರ್ಲಿಲ್ಲ. ನಾನು ಅದೃಷ್ಟ ರೀ ನಂದು.
ಮಲ್ಲು ಜಮಖಂಡಿ ಟೀಮ್ ಎಲ್ಲರೂ ಪಾತ್ರ ಎಲ್ಲರೂ ಇದಾರೆ.
ಹಾಂ, ನಮ್ಮದೆಲ್ಲ ಟೀಮ್ ಎಲ್ಲ ಐತ್ರಿ. ನಮ್ಮ ಆನಂದ್ ಅದಾನ, ನಮ್ಮ ವಿಶಾಲ್ ಅದಾನ, ನಮ್ಮ ಸಂತು, ದಾನು, ಪರಾಗ, ಭೀಮ, ಅಷ್ಟು ನಮ್ಮ ಇಡೀ ಎಲ್ಲ ಟೀಮ್ ಎಲ್ಲ ಐತ್ರಿ. ಎಫರ್ಟ್ ಭಾಳ ಐತ್ರಿ, ಎಲ್ಲ ನಮ್ಮ ಟೀಮ್ದೆಲ್ಲ ಎಫರ್ಟ್ ಐತಿ. ಒಂಥರ ನಾವು ಸಿನಿಮಾ ಅಲ್ಲಿ ವೇದಾಗ, ಅಲ್ಲಿ ಪ್ರೊಫೆಷನಲ್ದಾಗ ಎಲ್ಲ ಸಿನಿಮಾ ಶೂಟ್ ಮಾಡಿದ್ರು, ಕೆಲಸ ಮಾಡಿದ್ರು, ಅವೇ ಏನಿತ್ತಲ್ಲ ನಾವು ಮಾಡೋದು ಒಂದು ಫ್ಯಾಮ್ಲಿ ಎಲ್ಲ ಸೇರಿ ಮಾಡಿರೋ ಹಂಗೆ ಅನಿಸ್ತು. ಫ್ರೆಂಡ್ ಸರ್ಕಲ್ ಒಳಗೆ ಒಂದೆಲ್ಲ ಕೂಡಿ ಎಲ್ಲ ಒಂದು ಮಜಾ ಮಾಡತ್ತೀವಿ ಅನ್ನೋ ಹಂಗೆ ಮಾಡಿರೋದು. ಅವರು ಫಸ್ಟಿಗೆ ಬಂದಿದ್ದು ಬೆಂಗಳೂರವರೆಲ್ಲ ಪ್ರೊಫೆಷನಲ್ ಇರ್ತಲ್ಲ ಅವ್ರ ತಲೆಯಾಗ, ಹಿಂಗೆ ಹಿಂಗೆ ಅಂತ ನಂಗೆ ಸ್ಟ್ರಿಕ್ಟ್. ನಮ್ಮ ಕೈಯಾಗ ಸಿಕ್ಕ ಅವರು ನಮ್ಮಂಗೆ ಆಗಿ ಏನು ತಲೆ ಕೆಡ್ಸ್ಕೊಳ, ಏನು ಇದು ಕೆಲಸ ನಾ ಮಾಡ್ಬೇಕಾ, ನಾ ಮಾಡ್ಲಿಕ್ಕೆ ಇನ್ನೊಬ್ಬ ಮಾಡ್ತಾನೆ, ನಾವು ಮಾಡ್ಲಿಕ್ಕೆ ನಾ ಮಾಡ್ತೀವಿ ಅನ್ನೋ ಹಂಗೆ ಮಾಡ್ಕೊಂಡು ಅವರು ನಮ್ಮ ಕೂಡ ತುಂಬ ಮಾಡ್ಕೊಂಡು ಹೋಗಿರೋಂಥದ್ದು ಚಂದಾಗಿತ್ತು.
Okay, thank you.
Sulaksha, ನಾನು ಬೀದರ್ ಅವಳು. ಇದು ನಾನು ರಿಲೀಸ್ ಆಗ್ತಿರೋದು ಮೂರನೇ ಸಿನಿಮಾ. ನಂಗೆ ಭಾರಿ ಖುಷಿ ಆಗ್ತಿದೆ, ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ನಾನು ಮಾಡ್ತಾ ಇದ್ದೀನಿ. ಇದುವರೆಗೂ ಮಾಡಿದ್ದೆಲ್ಲ ಬ್ಯಾಂಗ್ಳೂರ್ ಲ್ಯಾಂಗ್ವೇಜ್, ಆ ಕಡೆದೆ. ನಾನು ಉತ್ತರ ಕರ್ನಾಟಕದವಳು ಇದ್ರೂ ಈ ಸಾರಿ ಫಸ್ಟ್ ಸಿನಿಮಾ ಇದು ಉತ್ತರ ಕರ್ನಾಟಕದಲ್ಲಿ ನಾನು ಫಸ್ಟ್ ಸಿನಿಮಾ ಮಾಡ್ತಾ ಇರೋದು. ನನಗೆ ಖುಷಿನೂ ಕೊಟ್ಟಿದೆ, ಅಷ್ಟೇ ತೃಪ್ತಿನೂ ಕೊಟ್ಟಿದೆ. ನನ್ನ ಪಾತ್ರ ಏನಿದೆ ಅಲ್ಲ, ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ನನಗೆ ಭಾರಿ ಖುಷಿ ಇದೆ. ಸೊ ದಯವಿಟ್ಟು ಉತ್ತರ ಕರ್ನಾಟಕದ ನನ್ನ ಎಲ್ಲ ಜನತೆಗೂ ಕೇಳ್ಕೊಳ್ಳೋದೇನು ಅಂತಂದರೆ, ನಮ್ಮ ಸಿನಿಮಾ ನಮ್ಮ ಭಾಷೆನ ಉಳಿಸ್ಕೊಡಿ ಅಂತ ಕೇಳ್ಕೊತೀನಿ.
Main role ನಿಮ್ಮದೇನಾ?
ಅಂದರೆ ಹಾಂ, ವಿದ್ಯೆ ಅನ್ನೋ ಪಾತ್ರ ನಾನೇ ಮಾಡ್ತಾ ಇರೋದು.
ಹ್ಞೂ, ಏನು ಟೀಚರ್ ಆಗಿ ಮಾಡ್ತಾರಾ?
ಹಾಂ, ಟೀಚರ್ ಅಂತಂದರೆ ಟೀಚರು ಅಂತಲ್ಲ, ಮಕ್ಕಳಿಗೆಲ್ಲ ಕಲಿಸೋದು, ಸ್ಕೂಲ್ಗಳೆಲ್ಲ ಮುಚ್ಚೋಗ್ತಾವಲ್ಲ, ಅದಕ್ಕೆ ಮುಚ್ಚೋಗ್ಬಾರ್ದು, ಮಕ್ಕಳಿಗೆಲ್ಲ ಮನೆಯಲ್ಲೇ ಕರೆದು ಟ್ಯೂಷನ್ ಹೇಳೋದು, ಈ ಥರ ಈ ಥರ ಪಾತ್ರ ಹೋಗುತ್ತೆ ಸರ್.
ಹ್ಞೂ. ಟೋಟಲ್ ಶೂಟಿಂಗ್ ಎಲ್ಲ ಎಲ್ಲೆಲ್ಲಿ ಆಗಿದೆ?
ಜಮಖಂಡಿಯಲ್ಲಾಗಿದೆ ಮತ್ತು ಮಧುಗಿರಿ, ಇವೆರಡು ಊರಲ್ಲಿ ಮಾತ್ರ ಆಗಿದೆ.
ಇವಾಗ ಕಂಪೇರ್ ಟು ಪ್ರಿವಿಯಸ್ ಮೂವಿ ಮಾಡಿದ್ರಿ, ಇವಾಗ ಉತ್ತರ ಕನ್ನಡ ಸಡನ್ ಆಗಿ ಮೂವಿ ಮಾಡಿದ್ರೆ, ಅದು ಮಲ್ಲು ಜಮಖಂಡಿ ಒಂದು ಫೇಮಸ್ ಯೂಟ್ಯೂಬರ್, ಇವ್ರ ಜೊತೆ ಮಾಡ್ಬೇಕಾದ್ರೆ ನಿಮ್ಮದು ಎಕ್ಸ್ಪೀರಿಯನ್ಸ್ ಹೇಗೆ?
ಹ್ಞೂ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದರೆ, ಮಲ್ಲು ಜಮಖಂಡಿ ಅವರು ಇವಾಗ ಯೂಟ್ಯೂಬಲ್ಲೆಲ್ಲ ಯಾವ ಥರ ಕಾಮಿಡಿಯಾಗಿ ಫನ್ ಫನ್ ಆಗಿರ್ತಾರಲ್ಲ, ರಿಯಲಲ್ಲೂ ಹಂಗೆ ಇರ್ತಾರೆ ಅವರು. ನಾವು ಸಿನಿಮಾ ಮಾಡಬೇಕಾದಾಗ ನಮ್ಗೆ ಅನಿಸ್ತಾನೆ ಇರಲಿಲ್ಲ ನಾವು ಶೂಟಿಂಗ್ ಮಾಡ್ತಿದ್ದೀವಿ ಅಂತ. ಮನೆಯಲ್ಲೇ ಕುತ್ಕೊಂಡು ಎಲ್ಲರೂ ಮಾತಾಡಿಕೊಂಡು ಜೋಕ್ ಮಾಡಿಕೊಂಡು ಈ ಥರ ಎಲ್ಲರ ಜೊತೆ ಒಡನಾಟ ಆ ಥರ ಬೆರ್ತಿದ್ವಿ. ಯಾಕಂದರೆ ನಮ್ಮ ಹುಡುಗರೆಲ್ಲ ಉತ್ತರ ಕರ್ನಾಟಕದವರೇ ಎಲ್ಲ. ಜಮ್ ಮಲ್ಲು ಜಮಖಂಡಿ ಅವ್ರ ಟೀಮ್ ಇದೆ, ಹುಡುಗರು ಇದ್ದಾರೆ ಒಂದಿಷ್ಟು ಜನ, ಮತ್ತು ಬೀದರ್ ಟೀಮ್ ಇದೆ. ಇವೆರಡೂ ಟೀಮ್ ಸೇರಿಬಿಟ್ಟು ಹೆಂಗಾಗ್ಬಿಟ್ಟಿದೆ, ಒಂದು ಅಗಲವಾದ ಮರ ಆಗ್ಬಿಟ್ಟಿದೆ. ಹಾಗಾಗಿ ನಾವು ಖುಷಿ ಖುಷಿಯಿಂದ ಮಾಡಿವ್ರಿ ಸಿನಿಮಾ ಎಲ್ಲ.
ಈ ಟೋಟಲ್ ಎಷ್ಟು ಥಿಯೇಟರು, ಏನು ತನ, ಯಾವ ಥರ ಏನು ಜನಕ್ಕೆ ಏನು ಹೇಳ್ತೀರಿ?
ಐವತ್ತು ಥಿಯೇಟರ್ಸ್.
ಯಾವ ಯಾಕೆ ನೋಡ್ಬೇಕು ನಿಮ್ಮ ಫಿಲಮ್ನ? ಫಿಲಮ್ ಯಾಕೆ ನೋಡ್ಬೇಕು ಅನ್ನೋದೊಂದು ರೀಸನ್ ಹೇಳಿ.
ಯಾಕೆ ನೋಡ್ಬೇಕಂದ್ರೆ ಫಸ್ಟು ನಮ್ಮ ಭಾಷೆನ ಉಳಿಸ್ಕೋಬೇಕು ಅನ್ನೋದು ನನ್ನ ಆಸೆ.
ಹ್ಞೂ.
ಈ ಭಾಷೆ ನಮ್ಮ ಉತ್ತರ ಕರ್ನಾಟಕದಲ್ಲೇ ಅಲ್ಲ, ಇವಾಗ ಬ್ಯಾಂಗ್ಳೂರ್ ಹೋದಾಗ ನಾವು ಬ್ಯಾಂಗ್ಳೂರ್ ಲ್ಯಾಂಗ್ವೇಜ್ ಮಾತಾಡಬೇಕಾಗತ್ತೆ. ಹಾಗೆ ಬ್ಯಾಂಗ್ಳೂರ್ ಅವರು ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ತಿಳ್ಕೊಬೇಕು, ಅವರು ಕಲ್ತ್ಕೋಬೇಕು, ನಮ್ಮ ಲ್ಯಾಂಗ್ವೇಜ್ನ ಬೆಳೆಸ್ಬೇಕು ಅನ್ನೋದು ಒಂದು ಆಸೆ ಸರ್.
ಈಗ ಬೆಂಗಳೂರದವರು ಕೇವಲ ಉತ್ತರ ಕನ್ನಡ ಭಾಷೆನ ಬೈಗಳಕ್ಕೆಲ್ಲ ಯೂಸ್ ಮಾಡ್ತಾರೆ, ಕಾಮಿಡಿಗೆ ಅಷ್ಟೇ ಸೀಮಿತ ಇರ್ತಾರೆ. ಫುಲ್ ಫ್ಲೆಜಾಗಿ ನೀವು ಫಿಲಮ್ ಮಾಡಿರಿ ಇದನ್ನು.
ಸರ್.
ಟೋಟಲಿ ಬೆಂಗಳೂರದವ್ರು ಏನು ಮಾಡ್ಯಾರ, ಈಗ ನಮ್ಮ ಲ್ಯಾಂಗ್ವೇಜ್ನ ಕೇವಲ ಜಸ್ಟ್ ಬೈಗಳ ಕಾಮಿಡಿಗೆಲ್ಲ ಯೂಸ್ ಮಾಡ್ಕೋತಾರ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಫುಲ್ ಫ್ಲೆಜ್ ಆಗಿ ಅದನ್ನೇ ಮಾಡಿರಿ ಲ್ಯಾಂಗ್ವೇಜ್ನ.
ರಫ್ ಲ್ಯಾಂಗ್ವೇಜ್.
ಅದಕ್ಕೆ ಯಾವ ಥರ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತು ಈ ವಿಚಾರ?
ಬೈಗಳಂದ್ರೆ ನಮ್ಮ ಕಡೆ ಆ ಬೈಗಳೂ ಹೆಂಗಿರುತ್ತಂದರೆ ಹೊಗಳ್ದಂಗೆ ಇರುತ್ತೆ ರೀ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಬೈಗಳು ಬೈಗಳು ಅಂತ ತಗೊಳ್ಬಾರ್ದು ಯಾರು, ಯಾಕಂದರೆ ಅದು ಖುಷಿಯಿಂದ ಹೇಳೋದು. ನಮ್ಮ ಭಾಷೆನೇ ಹಂಗಲ್ವಾ, ಹುಟ್ಟಿನಿಂದ ಇಲ್ಲಿವರೆಗೂ ಬಂದಾಗ ನಾವು ಅದೇ ಕಲ್ತ್ಕೊಂಡು ಬಂದಿರ್ತೀವಿ. ಪಾಪ ಅವ್ರಿಗೆ ಒಂದು ಸ್ವಲ್ಪ ಬೈಗಳು ಅನ್ಸ್ಬೋದು, ಆ ಥರ ಏನಿಲ್ಲ, ಎಲ್ಲರೂ ಖುಷಿ ಖುಷಿಯಾಗಿ ಅದನ್ನು ರಿಸೀವ್ ಮಾಡ್ಕೋಬೇಕು.
ಇದರಲ್ಲಿ ಫಿಲಮ್ ಇರುತ್ತೆ, ಆ ಫಿಲಮ್ದಲ್ಲಿ ಇದೆ ಆ ಲ್ಯಾಂಗ್ವೇಜ್?
ಹಾಂ, ಇಲ್ಲ ಸರ್, ಆ ಥರ ಬೈಗಳೇನು ತೋರಿಸಿಲ್ಲ. ಬಟ್ ಒಂದು ಹೀರೋಯಿನ್ ಆಗಿ ಲೀಡರ್ ಆಗಿ ನಿಂತ್ಕೊಂಡ್ಮೇಲೆ, ಲವ್ ಮಾಡಿದ್ಮೇಲೆ ಹೀರೋನೇ ಹಿಂದ್ಬೀಳ್ತಾನೆ, ಹೀರೋನೇ ಲವ್ ಮಾಡ್ತಾನೆ ಅಂತ ಎಲ್ಲ ಸಿನಿಮಾದಲ್ಲಿ ತೋರಿಸ್ತಾರೆ. ಬಟ್ ಈ ಸಿನಿಮಾ ಹೇಗಿದೆ ಅಂದರೆ ಸ್ವಲ್ಪ ಹೀರೋಯಿನ್ ಓರಿಯೆಂಟೆಡ್ ಅಂದ್ಕೊಳ್ಳಿ. ಅವಳೇ ಡಾಮಿನೇಟಿಂಗ್, ಅಂದರೆ ಲೀಡರ್ ಆಗಿ ನಿಂತ್ಕೊಳ್ತಾಳೆ, ಅವಳೇ ಫೈಟ್ ಮಾಡ್ತಾಳೆ, ಹೀರೋಗೆ ಕನ್ವಿನ್ಸ್ ಮಾಡ್ತಾಳೆ. ಪಾಪ ಹೀರೋ ಮುದ್ದು ಮುದ್ದಾಗಿ ಇನ್ನೋಸೆಂಟ್ ಆಗಿರ್ತಾನೆ.
ಎಸ್.
Thank you.